ಹೇಳಿ, ನಮ್ಮದು ಊರು ಬಂದುಬಿಟ್ಟು ರಾಯಚೂರು. ಸೊ ಬೆಂಗಳೂರಲ್ಲಿ ಒಂದು ಎರಡು ಮೂರು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಇವಾಗ. ಸೊ ಅದಕ್ಕೋಸ್ಕರ ನಮ್ಮ ಬ್ರಿಗೇಡ್ ಒಂದಿಲ್ಲ ಒಂದು ಆಫೀಸ್ ಇರಲಿ ಅಂತೇಳಿ ಪರ್ಚೇಸ್ ಮಾಡಿಬಿಟ್ಟು ನಾವು ಇಂಟೀರಿಯರ್ ಎಲ್ಲ ಒಳ್ಳೆ ಮಾಡಿ, ಸೊ ಇವತ್ತು ಓಪ್ನಿಂಗ್ ಇಟ್ಕೊಂಡಿದ್ವಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಾಕು.
ಸೊ ಯಾವ ತರ ಆಫೀಸು, ಏನೇನು?
ಯಾವ ಥರ ಆಫೀಸು, ಏನು?
ಇದು ಕನ್ಸ್ಟ್ರಕ್ಷನ್ ಆಫೀಸ್ ಲೇ, ಆಮೇಲೆ ಡೆವಲಪಿಂಗು, ಲೇಔಟು, ಆಮೇಲೆ construction, civil, all civil work will be done.
ಕನ್ಸ್ಟ್ರಕ್ಷನ್ Okay, ಹೇಗಿರುತ್ತೆ ಸರ್ ಎಲ್ಲ ಪ್ರೈಸ್?
ಆ price depend upon area, depend upon city, depend upon location, ಆ ಥರ ಇರುತ್ತೆ.
area ಓನ್ಲಿ ಬೆಂಗಳೂರು ಔಟ್ಸ್ಕರ್ಟ್ಸಾ ಇಲ್ಲ ಎಲ್ಲ ಕಡೆ?
ಇವನ್ ಬೆಂಗಳೂರು ಆಲ್ಸೋ. ಬೆಂಗಳೂರು ಇವಾಗ ನನ್ನ ಪ್ರಾಪರ್ ರಾಯಚೂರು ಇದ್ದಕ್ಕೆ ಅಲ್ಲೊಂದು ಎರಡು ಮೂರು ಪ್ರಾಜೆಕ್ಟ್ ಇದ್ದಾವೆ. ಈಗ ರೀಸೆಂಟಾಗಿ ಒಂದು ಚನ್ನರಾಯಪಟ್ಟಣ ಸ್ಟಾರ್ಟ್ ಆಗುತ್ತೆ. ಬೆಂಗಳೂರಲ್ಲಿ will started ನಾವು.
ಲೋನು, EMIs ಎಲ್ಲ ಹೆಂಗಿರುತ್ತೆ?
Loan bank, depend upon norms bank.
Comfortable ಆಗಿರುತ್ತೆ ತಗೋಬೋದಾ Middle class ಅವರು, ಲೋ ಮಿಡಲ್ ಕ್ಲಾಸ್ ಅವ್ರು ಸ್ವಲ್ಪ?
Yeah, 100%. 100%, 100%. <laughs> ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಈ ಬ್ರಾಂಚ್ ಬಿಟ್ಟು ಬೇರೆ ಎಲ್ಲಿದೆ ಸರ್ ಇದು?
ನಂದು ಆ್ಯಕ್ಚುಲಿ ಬಸವೇಶ್ವರ ಓನ್ ಬಿಲ್ಡಿಂಗ್ ಇದೆ, ಅಲ್ಲಿತ್ತು ಫಸ್ಟ್ ಆಫೀಸು. ಸೊ ಇವಾಗ ಗ್ರೋತ್ ಆದ ತಕ್ಷಣ ಇಲ್ಲಿ ಶಿಫ್ಟ್ ಆಗಿದ್ದೀವಿ. Thank you. ನೈಋತ್ಯ ಪ್ರಾಪರ್ಟೀಸ್ ಪ್ರೈವೇಟ್.
ನೈಋತ್ಯ ಅಂದ್ರೆ ಏನ್ ಸರ್? ಇದು ನೇಮ್ ಏನಕ್ಕೆ ಇಟ್ಟಿದ್ದೀರಾ?
ಈ ಆ್ಯಕ್ಚುಲಿ ಏನಾಯಿತು, ನಾನು ಈಗ ಬಂದಿದ್ದಾರಲ್ಲ ಪವನ್ ಆಚಾರು ಅವರು, ಒಂದು ಟೆಂಪಲ್ಗೆ ಹೋಗಿದ್ದೆ. ಒಂದೊಂದು ಕಂಪ್ನಿ ಹೆಸರು ಏನೋ ಬೇಕು ಅಂತಂದ್ರೆ ನಾವು ಬಾಯಿಂದ ಟಕ್ ಅಂತೇಳಿ ನೈಋತ್ಯ ಅಂತ ಬಂದ್ಬಿಡ್ತದೆ. ಸೊ ಹೀಗಾಗಿ ನೈಋತ್ಯ ಅಂತ ಹೇಳಿದ್ರು. ನೈಋತ್ಯ ಅಂದರೆ ನಾರ್ತ್ ಈಸ್ಟ್ ವೆಸ್ಟ್ ಅಂತ ಮೀನಿಂಗ್. ಸೊ ನಮ್ಮ ರಿಯಲ್ ಎಸ್ಟೇಟ್ಗೆ ಅನುಕೂಲ ಇರಲಿ ಅಂತೇಳಿ ಇಟ್ಸ್ ನೈಋತ್ಯ ಅಂತ ಇಟ್ಟಿರೋದು.
ಸರ್, ಎಷ್ಟು ವರ್ಷದಿಂದ ಈ ಫೀಲ್ಡ್ ಅಲ್ಲಿ?
Thank ನಾನು ಆ್ಯಕ್ಚುಲಿ 15 ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಸೊ ಇವಾಗ ಕಂಪ್ನಿ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ.
Okay, thank you.
Thank you, thank you, thank you.
Okay sir.